Hi everyone, welcome back to my channel. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ಬಿಟ್ಟು ಇವತ್ತಿನ ಈ ಒಂದು ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಸಂಜೆ ಸಿಕ್ಸ್ ಓ ಕ್ಲಾಕ್ ಆಯಿತು. ಇಲ್ಲಿ ನಮ್ಮ ಮನೆ ಹತ್ರನೇ ಇದೊಂದು ಬಿಲ್ಡಿಂಗ್ ಆಗ್ತಾಯಿದೆ ನೋಡ್ಬೋದು. ಹಾಗೆ ನಾನು ಇವತ್ತು ಬೀದಿ ಉತ್ಸವ ಏನಿರುತ್ತೆ ನವರಾತ್ರಿಲಿ ಪ್ರತಿದಿನ ಕೂಡ ಇರುತ್ತೆ, ಇದನ್ನ ನಾನು ನೋಡೋಣ ಅಂದ್ಬಿಟ್ಟು ನಮ್ಮ ಅಂಗಡಿ ಹತ್ರ ಹೋಗಿದ್ದೀನಿ. ನಮ್ಮ ಅಂಗಡಿ ಹತ್ರ ನಿಂತ್ಕೊಂಡು ನೋಡ್ತಾ ಇರೋದು. ನಾನು ಇದು ಟೆಂಪಲ್ಗೆ ಹೋಗಲಿಲ್ಲ, ಅಲ್ಲೇ ನಿಂತ್ಕೊಂಡು ನೋಡ್ಕೊಬರೋಣ ಅಂತ ಹೇಳಿಬಿಟ್ಟು ಹೋದೆ. ನನಗೆ ಇದೊಂದು ಕುದುರೆ ತುಂಬ ಇಷ್ಟ ಆಯಿತು. ಕುಣ್ಕೊಂಡು ಕುಣ್ಕೊಂಡು ಹೋಗ್ತಾ ಇತ್ತು. ಅಂದರೆ ಕುದುರೆಗಳು ಹಾಗೆ ನಡೆಯೋದಂತೆ. ಅದರಲ್ಲೂ ಒಂದು ಕುದುರೆ ಅಷ್ಟಾಗಿ ಏನು ಆ ಥರ ನಡ್ಕೊಂಡು ಹೋಗ್ತಿರಲ್ಲ, ಇವು ಇನ್ನೊಂದಂತೂ ತುಂಬ ಕುಣ್ಕೊಂಡು ಕುಣ್ಕೊಂಡು ನಡ್ಕೊಂಡು ಹೋಗ್ತಿತ್ತು. ಅದನ್ನು ನೋಡ್ತಾನೆ ನಮಗೆ ಒಂಥರ ಖುಷಿ ಆಗ್ತಿತ್ತು. ಹಾಗೆಯೇ ನಮಗೆ ಇಲ್ಲಿ ತೇರಿನ ದಿನ ತುಂಬಾ ಹೊರಗಡೆಯಿಂದನೂ ಕೂಡ ಎಲ್ಲ ಬಂದಿರ್ತಾರೆ. ಎಲ್ಲ ಥರದ್ದು ಉತ್ಸವ, ಬೀದಿ ಉತ್ಸವ ಅಂತೂ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಆದರೆ ಡೈಲಿ ಏನು ಮಾಡ್ತಾರೆ, ಒಂದೊಂದು ಗ್ರಾಮದ್ದು ಈ ರೀತಿಯಾಗಿ ಬೀದಿ ಉತ್ಸವಗಳಿರುತ್ತೆ. ಇವತ್ತೊಂದು ಗ್ರಾಮ ಇದ್ದರೆ ನೆಕ್ಸ್ಟ್ ಇನ್ನೊಂದು, ಈಗ ಶೃಂಗೇರಿ ಸುತ್ತಮುತ್ತ ಏನಿದೆ ಎಲ್ಲ ಗ್ರಾಮಗಳಿಗೂ ಕೂಡ ಒಂದೊಂದು ದಿನ ಅಂತ ಹೇಳಿಬಿಟ್ಟು ಕೊಟ್ಟಿರ್ತಾರೆ. ಹಾಗೆಯೇ ನೀವೆಲ್ಲರೂ ಹೇಳ್ತಾನೆ ಇರ್ತೀರಾ, ನಿಮ್ಮ ಡೈಲಿ ರುಟೀನ್ ತೋರಿಸಿ, ಡೈಲಿ ವ್ಲಾಗ್ಸ್ನ ಮಾಡಿ ಅಂತ ಹೇಳಿಬಿಟ್ಟು. ಖಂಡಿತವಾಗಿಯೂ ನಾನು ಮಾಡ್ತೀನಿ. ಆದರೆ ಏನಪ್ಪ ಅಂತಂದರೆ ನಮಗೆ ವ್ಯೂಸ್ ಚೆನ್ನಾಗಿ ಬರಬೇಕು. ನಮಗೆ ಡೈಲಿ ವ್ಲಾಗ್ಸ್ಗೆ ಅಂದಾಗ ವ್ಯೂಸ್ ಅಷ್ಟಾಗಿ ಬರ್ತಾ ಇಲ್ಲ. ಹಾಗಾಗಿ ನನಗೆ ವ್ಲಾಗ್ ಮಾಡಲಿಕ್ಕೆ ತುಂಬ ಬೇಜಾರಾಗುತ್ತೆ. ಒಂದು ಕಡಿಮೆ ಅಂದರೂ ಒನ್ ಕೆ ಟೂ ಕೆ ಆದರೂ ಆಯಿತು ಅಂತಂದರೆ ನಾವು ಹೇಗಾದರೂ ವ್ಲಾಗ್ ಮಾಡೋಣ ಅಂತ ಅನ್ಕೋಬೋದು. ಅದಕ್ಕೂ ಕಡಿಮೆ ವ್ಯೂಸ್ ಬಂದಾಗ ನಿಜವಾಗ್ಲೂ ವ್ಲಾಗ್ ಮಾಡಲಿಕ್ಕೆ ಇಂಟ್ರೆಸ್ಟ್ ಬರೋದಿಲ್ಲ. ಆವಾಗ ಅಷ್ಟಾದ್ರು ಒಂದು ಸ್ವಲ್ಪ ವ್ಯೂಸ್ ಬರ್ತಿದೆ ಅಂದರೆ ಮಾಡೋಣ ಅಂದ್ಬಿಟ್ಟು ಸ್ವಲ್ಪ ಇನ್ನೂ ಇಂಟ್ರೆಸ್ಟಲ್ಲಿ ಮಾಡ್ಬೋದು. ಆದರೆ ನನಗೆ ಅಷ್ಟಾಗಿ ವ್ಯೂಸ್ ಬರ್ತಾಯಿಲ್ಲ ವ್ಲಾಗ್ಸಿಗೆ ಅಂದ್ಬಿಟ್ಟು ನಾನು ವ್ಲಾಗ್ಸ್ ಮಾಡ್ತಾಯಿಲ್ಲ. ಜ್ಯುವೆಲರಿ ವೀಡಿಯೋಸ್ಗಳನ್ನೆಲ್ಲ ನಾನು ಹೆಚ್ಚಾಗಿ ಮಾಡ್ತೀನಿ. ಹಾಗಾಗಿ ನನಗೆ ಚೆನ್ನಾಗಿ ವ್ಲಾಗ್ಸ್ಗೆ ಎಲ್ಲ ವ್ಯೂಸ್ ಬಂತು, ತುಂಬಾ ಚೆನ್ನಾಗಿ ಸಪೋರ್ಟ್ ಸಿಕ್ತು ಅಂದರೆ ಖಂಡಿತವಾಗಿಯೂ ನಾನು ವ್ಲಾಗ್ಸ್ನ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಡೈಲಿ ಕೂಡ ವ್ಲಾಗ್ಸ್ ಮಾಡಿಬಿಡ್ತೀನಿ. ನಿಜವಾಗ್ಲೂ ತುಂಬ ಚೆನ್ನಾಗಿ ವ್ಯೂಸ್ ಬಂತು ಅಂದರೆ. ಯಾರಿಗೆ ತಾನೇ ವ್ಯೂಸ್ ಚೆನ್ನಾಗಿ ಬಂದರೆ ಡೈಲಿ ವ್ಲಾಗ್ಸ್ ಮಾಡಲಿಕ್ಕೆ ಇಷ್ಟ ಆಗಲ್ಲ ಹೇಳಿ ಅಲ್ವಾ? ವ್ಯೂಸ್ ಬರುತ್ತೆ ಅಂತಂದರೆ ಖಂಡಿತವಾಗಿಯೂ ಯಾರಾದ್ರೂ ಮಾಡ್ತಾರೆ. ಬಟ್ ವ್ಯೂಸ್ ಬಂದಿಲ್ಲ ಅಂತಂದಾಗ ನಾವು ಕೂಡ ಇಂಟ್ರೆಸ್ಟ್ ಕಳ್ಕೊಬಿಡ್ತೀವಿ. ಏನಪ್ಪ ವ್ಯೂಸ್ ಇಲ್ವಲ್ಲ, ಇನ್ನೇನಕ್ಕೆ ಸುಮ್ಮನೆ, ಹಾಗೆ ಯಾವಾಗಾದ್ರೂ ಅಪರೂಪಕ್ಕೊಂದು ವ್ಲಾಗ್ಸ್ ಹಾಕ್ಬಿಡೋಣ ಸಾಕು ಅಂದ್ಬಿಟ್ಟು ನಾನು ಜ್ಯುವೆಲರಿ ವೀಡಿಯೋಸ್ಗಳನ್ನ ಡೈಲಿ ಹಾಕ್ತೀನಿ, ಅಪರೂಪಕ್ಕೊಮ್ಮೆ ವ್ಲಾಗ್ಸ್ ಹಾಕ್ತೀನಿ. ಹಾಗಾಗಿ ಪ್ಲೀಸ್ ಸಪೋರ್ಟ್ ಮಾಡಿ. ಖಂಡಿತವಾಗಿಯೂ ನಿಮ್ಮಿಂದ ತುಂಬಾ ಒಂದು ಸಪೋರ್ಟ್ ಸಿಕ್ತು, ತುಂಬಾ ಚೆನ್ನಾಗಿ ವ್ಯೂಸ್ ಬರ್ತಾ ಇದೆ, ಸಪೋರ್ಟ್ ಸಿಗ್ತಾ ಇದೆ ಅಂತಂದರೆ ಖಂಡಿತವಾಗಿಯೂ ನಾನು ಡೈಲಿ ವ್ಲಾಗ್ಸ್ನ ಮಾಡ್ತೀನಿ. ಹಾಗೆ ಅದರಲ್ಲಿ ನೀವು ನನ್ನ ಡೈಲಿ ರುಟೀನ್ ಕೂಡ ನೋಡ್ತಾ ಹೋಗ್ಬೋದು. ಪ್ರತಿನಿತ್ಯ ಕೂಡ ಮಾರ್ನಿಂಗಿಂದ ನಾನು ಈವ್ನಿಂಗ್ವರೆಗೂ ಕೂಡ ಯಾವ ರೀತಿಯಾಗಿ ನನ್ನ ಒಂದು ದಿನಚರಿ ಇರುತ್ತೆ ಎಲ್ಲವನ್ನು ಕೂಡ ನನ್ನ ಮಕ್ಕಳ ಜೊತೆ ಆಗಿರ್ಬೋದು, ನನ್ನ ಹಸ್ಬೆಂಡ್ ಜೊತೆ ಕೂಡ ನಾನು ವೀಡಿಯೋಸ್ಗಳನ್ನ ಮಾಡ್ತೀನಿ. ಹಾಗೆ ನಿಮಗೆ ಏನಾದರೂ ಆ ಥರದ್ದೆಲ್ಲ ಫ್ಯಾಮಿಲಿ ವ್ಲಾಗ್ಸ್ನ ನೀವು ನೋಡಬೇಕು ಅಂತಂದರೆ ನನಗೆ ಖಂಡಿತವಾಗಿಯೂ ನಿಮ್ಮ ಸಪೋರ್ಟ್ ಬೇಕೇ ಬೇಕು. ಹೆಚ್ಚೆಚ್ಚು ಸಪೋರ್ಟ್ ಸಿಕ್ಕಿದರೆ ಮಾತ್ರ ನಾನು ಡೈಲಿ ವ್ಲಾಗ್ಸ್ಗಳನ್ನ ತುಂಬಾ ಚೆನ್ನಾಗಿ ಮಾಡಬೇಕು ಅನ್ನೋದು ತುಂಬ ಇಂಟ್ರೆಸ್ಟ್ ಅಂತೂ ತುಂಬ ಇದೆ. ಬಟ್ ಅದೇ ನನಗೆ ಸಪೋರ್ಟ್ ಬೇಕು, ನಿಮ್ಮೆಲ್ಲರ ಸಪೋರ್ಟ್ ಚೆನ್ನಾಗಿ ಸಿಕ್ತು ಅಂದರೆ ಖಂಡಿತವಾಗಿಯೂ ಮಾಡ್ತೀನಿ. ಇಲ್ಲಿ ನಾವು ಒಂದೊಂದು ಗ್ರಾಮಕ್ಕೆ ಒಂದೊಂದು ದಿನ ಅಂತ ಹೇಳಿ ಕೊಟ್ಟಿರ್ತಾರೆ, ನೋಡ್ಬೋದು. ಆದರೆ ಕೆಲವೊಬ್ಬರು ಇಲ್ಲಿ ಹೇಗಾಗುತ್ತೆ ಅಂದರೆ ನಮ್ಮ ಮಠದ ಹತ್ತಿರದಲ್ಲಿ ಎಲ್ಲ ಇರುವಂಥವರೆಲ್ಲ ಪ್ರತಿನಿತ್ಯ ಕೂಡ ಯಾವುದೇ ಒಂದು ಗ್ರಾಮದಲ್ಲಿರಲಿ ಏನೇ ಇರಲಿ ಪ್ರತಿನಿತ್ಯ ಕೂಡ ಭಜನೆಗಳನ್ನೆಲ್ಲ ಮಾಡ್ತಾರೆ. ಅಲ್ಲಿ ತುಂಬ ದೂರನೇ, ಎಷ್ಟೊಂದು ಎರಡು ಕಿಲೋಮೀಟ್ರೇ ಆಗುತ್ತೆ ಹೋಗಲಿಕ್ಕೆ ಬರಲಿಕ್ಕೆ, ಎರಡು ಕಿಲೋಮೀಟ್ರ್ ಅಷ್ಟು ದೂರ ಉತ್ಸವ ಇರುತ್ತೆ ಡೈಲಿ ಕೂಡ. ಅಷ್ಟು ಕೂಡ ಒಂದು ಕಾಲ್ನಡಿಗೆಯಲ್ಲೇ ನೋಡ್ಬೋದು, ಇಲ್ಲಿ ಹೋಗ್ತಾ ಇರ್ತಾರೆ ಎಲ್ಲರೂ ಭಜನೆಗಳನ್ನ ಮಾಡಿಕೊಂಡು ಎಲ್ಲ. ಕೆಲವರಿಗೆಲ್ಲ ತುಂಬಾ ಅದೊಂದು ಇಂಟ್ರೆಸ್ಟ್ ಇರುತ್ತೆ, ಒಂದು ಸೇವೆ ಅಂತ ಹೇಳಿಬಿಟ್ಟು ಡೈಲಿ ಕೂಡ ಮಾಡ್ತಾರೆ. ಒಂಬತ್ತು ದಿನ ಏನಿದೆ ಆ ಒಂಬತ್ತು ದಿನ ಉತ್ಸವದಲ್ಲಿ ಆಗಿರ್ಬೋದು, ನಂತರ ನಂತರ ತೇರಿನ ದಿನ ಆಗಿರ್ಬೋದು, ಆಯುಧ ಪೂಜೆ ಆವತ್ತಿನ ದಿನ ಎಲ್ಲ ಅಂತೂ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ವಿಜಯದಶಮಿ ಆಯುಧ ಪೂಜೆ ದಿನ ಎಲ್ಲ ಅಂತೂ ನೋಡಲಿಕ್ಕೆ ಎರಡು ಕಣ್ಣು ಸಾಲಲ್ಲ ನಿಜವಾಗ್ಲೂ, ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ಹೋಗ್ತಾ ಹೋಗ್ತಾ ತುಂಬ ಟೂರಿಸ್ಟ್ಗಳ ಸಂಖ್ಯೆ ಕೂಡ ಜಾಸ್ತಿನೇ ಆಗುತ್ತೆ. ಹಾಗೆಯೇ ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಟೆಂಪಲ್ಗೆ ಹೋಗಿ ಬರೋಣ, ಯಾಕಂದರೆ ನಾವು ಟೆಂಪಲ್ಗೆ ಹೋಗಿರಲಿಲ್ಲ ಹಿಂದಿನ ಸಂಜೆ ಅಲ್ಲೇ ನಮ್ಮ ಅಂಗಡಿ ಹತ್ರ ನಿಂತ್ಬಿಟ್ಟು ಉತ್ಸವ ನೋಡಿದ್ವಿ, ಹಾಗಾಗಿ ಟೆಂಪಲ್ಗೆ ಹೋಗಿರಲಿಲ್ಲ. ಹಾಗಾಗಿ ಟೆಂಪಲ್ಗೆ ಹೋಗಿ ಬರೋಣ ಅಂತ ಹೇಳಿಬಿಟ್ಟು ಬಂದ್ವಿ. ಇವಾಗ ನಾವು ಬರುವಾಗಷ್ಟೇ ಗುರುಗಳು ಪೂಜೆನ ಮಾಡ್ತಾಯಿದ್ರು, ಶಾರದಾಮ್ಮನ ಪೂಜೆನ ಗುರುಗಳೇ ಮಾಡ್ತಾಯಿದ್ರು. ಹಾಗೆ ನೋಡಿಬಿಟ್ಟು ಇಲ್ಲಿ ಎಕ್ಸಿಬಿಷನ್ ಇತ್ತು, ನೋಡ್ತಾ ಇರ್ಬೋದು ಇಲ್ಲೇ. ಅಂದರೆ ಗುರುಗಳ ಒಂದು ಮೊದಲನೇ ಒಂದು ಗುರುಗಳು ಏನಿದ್ರು ಅವರು ಯಾವ ರೀತಿಯಾಗಿ ಬಂದರು, ಹಾಗೆ ಶಂಕರಾಚಾರ್ಯರು ಬಂದುಬಿಟ್ಟು ಇಲ್ಲಿ ಯಾವ ರೀತಿಯಾಗಿ ಇಲ್ಲಿ ಒಂದು ಸ್ಥಾಪನೆಯನ್ನು ಮಾಡಿದರು, ಯಾಕಾಗಿ ಮಾಡಿದರು, ಪ್ರತಿಯೊಂದ್ರದ್ದು ಕೂಡ ಇಲ್ಲಿ ಅಷ್ಟು ಚೆನ್ನಾಗಿ ಎಳೆ ಎಳೆಯಾಗಿ ಎಲ್ಲನೂ ಮಾಡ್ಕೊಂಡು ಹೋಗಿದ್ದಾರೆ. ತುಂಬಾ ಒಂದು ಖುಷಿ ಆಗ್ತಿತ್ತು ನೋಡ್ಲಿಕ್ಕಂತೂ. ಒಂದು ಅವರ ಒಂದು ದಿಗ್ವಿ ದಿಗ್ವಿಜಯ ಯಾತ್ರೆ ಆಗಿರ್ಬೋದು, ಎಲ್ಲವೂ ಕೂಡ ಒಂದೊಂದು ಕೂಡ ಅವರು ಬಂದುಬಿಟ್ಟು ಇಲ್ಲಿ ಯಾವ ರೀತಿಯಾಗಿ ಒಂದು ಸಣ್ಣದಾಗಿ ಒಂದು ಗುಡಿನ ಕಟ್ಟಿದರು, ಹಾಗೆ ಯಾವ ರೀತಿಯಾಗಿ ಈ ಒಂದು ಶಾರದಾಮ್ಮಂಗೆ ವಾಗ್ದಾನವನ್ನು ನೀಡಿದರು, ಎಲ್ಲವನ್ನೂ ಕೂಡ ಇಲ್ಲಿ ಮಾಡ್ತಾ ಹೋಗಿದ್ರು. ಇಲ್ಲಿ ನೋಡ್ಬೋದು, ಅದು ಹಾಗೆಯೇ ಒಂದು ಬೋರ್ಡ್ ಹಾಕ್ಬಿಟ್ಟು ಅದರ ಒಂದು ಚಿತ್ರವನ್ನು ಕೂಡ ಹಾಕಿದ್ದಾರೆ. ಆ ಒಂದು ಟೈಮ್ನಲ್ಲಿ ಯಾವ ರೀತಿಯಾಗಿ ಇಲ್ಲಿ ಇಲ್ಲಿನ ಒಂದು ಪರಿಸರ ಯಾವ ರೀತಿಯಾಗಿತ್ತು ಅದೇ ರೀತಿಯಾಗಿ ಕೂಡ ಇಲ್ಲಿ ಚಿತ್ರಿಸಿರುವಂಥದ್ದನ್ನ ನಾವಿಲ್ಲಿ ನೋಡ್ಬೋದು. ಎಲ್ಲವನ್ನು ಕೂಡ ತುಂಬ ಚೆನ್ನಾಗಿ ಮಾಡಿಟ್ಟಿದ್ದಾರೆ. ನೋಡ್ತಾ ಇದ್ದರೆ ಕೂಡ ನಮಗೆ ಮೊದಲಿನ ಎಲ್ಲವೂ ನಮಗೆ ಕತೆಗಳನ್ನ ಎಲ್ಲ ಇದನ್ನ ಓದಬೇಕು ಅನ್ನುವಂಥದ್ದೇ ಇಲ್ಲ. ಈ ಒಂದು ಚಿತ್ರಗಳನ್ನ ನೋಡ್ಕೊತಾ ಹೋದರೆ ಸಾಕು, ಮೇಲಿನ ಒಂದು ಹೆಡ್ಡಿಂಗನ್ನು ನೋಡ್ತಾ ಹೋದರೆ ಸಾಕು, ನಮಗೆಲ್ಲ ಅವಾಗಿನ ಒಂದು ಯಾವ ರೀತಿಯಾಗಿ ಬಂದಿರ್ಬೋದು, ಶಂಕರಾಚಾರ್ಯರು ಯಾವ ರೀತಿಯಾಗಿ ಬಂದಿರ್ಬೋದು, ಅವರು ಯಾವ ರೀತಿಯಾಗಿ ಈ ಒಂದು ದೇವಸ್ಥಾನನ ಸ್ಥಾಪನೆ ಮಾಡಿರ್ಬೋದು, ಅಲ್ಲಿಂದ ಇಲ್ಲಿವರೆಗೂ ಯಾವ ರೀತಿಯಾಗಿ ಆಯಿತು, ಎಲ್ಲವೂ ಕೂಡ ಈ ಒಂದು ಚಿತ್ರದ ಮೂಲಕ ನಾವು ನೋಡ್ತಾ ಹೋಗ್ಬೋದು. ಅಷ್ಟು ಚೆನ್ನಾಗಿ ಈ ಒಂದು ಎಕ್ಸಿಬಿಷನ್ನ ಮಾಡಿದರು. ನೀವು ಶೃಂಗೇರಿಗೆ ಬರ್ತಾ ಇರುವಂಥವ್ರು ಯಾರಾದರೂ ನವರಾತ್ರಿಗೆ ಬರ್ತಾ ಇದ್ದೀರಾ ಅಂದರೆ ಇಲ್ಲಿ ಒಂದ್ಸಲ ನೋಡಿ. ಇಲ್ಲಿ ನಮಗೆ ಪಕ್ಕದಲ್ಲೇ ಇದಿರುವಂಥದ್ದು ಟೆಂಪಲ್ನಲ್ಲಿ ಪಕ್ಕದಲ್ಲಿ ಮೊದಲು ಅಕ್ಷರಾಭ್ಯಾಸಕ್ಕೆ ಎಲ್ಲ ಈ ಒಂದು ಸ್ಥಳನ ಇವೆಲ್ಲ ಅಕ್ಷರಾಭ್ಯಾಸ ಮಾಡಿಸ್ತಾ ಇದ್ರು. ಇವಾಗ ಅಕ್ಷರಾಭ್ಯಾಸ ಸ್ವಲ್ಪ ಪಕ್ಕದಲ್ಲಿ ಅದಕ್ಕೆ ಅಂತ ಹೇಳಿ ಒಂದು ಪ್ಲೇಸನ್ನು ಮಾಡ್ಕೊಂಡಿದ್ದಾರೆ. ಹಾಗೆ ಈಗ ನವಗ್ರಹದ ಏನು ಒಂದು ಪ್ರತಿಷ್ಠಾಪನೆ ಮಾಡಿದರು, ಆ ನವಗ್ರಹದ ಮುಂದೆ ಇವಾಗ ಅಕ್ಷರಾಭ್ಯಾಸವನ್ನು ಕೂಡ ಮಾಡ್ತಾ ಇದ್ದಾರೆ. ಇದು ಇವಾಗ ಎಲ್ಲ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಇದು ಯಾವಾಗಲೂ ಹಾಗೆ ಇಡ್ತಾರೋ ಏನೋ ಗೊತ್ತಿಲ್ಲ, ಇದೇ ಫಸ್ಟ್ ಟೈಮ್ ಈ ರೀತಿಯಾಗಿ ಮಾಡಿರೋದು ನವರಾತ್ರಿಲಿ. ಅದರ ನಂತರ ಬಂದವರಿಗೂ ಎಲ್ಲ ನೋಡಲಿಕ್ಕೆ ಏನಾದರೂ ಇರುತ್ತೋ ಏನೋ ಗೊತ್ತಿಲ್ಲ, ಹಾಗೆ ಇರ್ಬೋದೇನೋ. ಎಲ್ಲವನ್ನೂ ಕೂಡ ನೋಡ್ಬೋದು. ಶಂಕರಾಚಾರ್ಯರ ಬಾಲ್ಯ ಹೇಗಿತ್ತು, ಅವರ ಜನನ ಹೇಗಿತ್ತು, ಎಲ್ಲವೂ ಕೂಡ ನಾವು ಪ್ರತಿಯೊಂದನ್ನು ಕೂಡ ನಾವು ನೋಡ್ತಾ ಹೋಗ್ಬೋದು, ಅಷ್ಟು ಚೆನ್ನಾಗಿ. ಹಾಗೆ ಅವರು ಯಾವ ರೀತಿಯಾಗಿ ಒಂದು ಸನ್ಯಾಸತ್ವವನ್ನು ಸ್ವೀಕಾರ ಮಾಡಿಬಿಟ್ಟು ಹೇಗೆ ಇದಕ್ಕೆ ಬಂದರು ಎಲ್ಲವೂ ಕೂಡ ನೋಡ್ತಾ ಇರ್ಬೋದು. ಒಂದೊಂದು ಕೂಡ ಅಷ್ಟು ಚೆನ್ನಾಗಿದೆ, ನೋಡ್ಬೋದು. ಯಾವ ಪ್ಲೇಸ್ ಅಂತ ಹೇಳಿಬಿಟ್ಟು ತೋರಿಸ್ತೀನಿ. ನಾವು ಮಠದ ಆಪೋಸಿಟ್ನಲ್ಲಿ ಇರುವಂಥದ್ದು, ಮಠದ ಶಾರದಮ್ಮ ದೇವಸ್ಥಾನ ಏನಿದೆ ಅದರ ಆಪೋಸಿಟ್. ಅಂದರೆ ನಾವೀಗ ಇದನ್ನೆಲ್ಲ ಪೂಜೆಗೆಲ್ಲ ಯಾವ ಬಳಸ್ತೀವಿ ಅಲ್ವಾ ನಾವು, ಕೌಂಟ್ರ್ ಏನಿದೆ ಆ ಕೌಂಟ್ರ್ ಎದುರುಗಡೆ ಇರುವಂಥದ್ದು. ಅದೆಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಊಟ ಮಾಡೋಣ ಅಂದ್ಬಿಟ್ಟು ಊಟಕ್ಕಂತ ಹೋದ್ವಿ. ನಮಗೆ ನವರಾತ್ರಿಲಿ ಒಂದಿನಾದ್ರು ಹೋಗ್ಬಿಟ್ಟು ಊಟ ಮಾಡಬೇಕು ಅನ್ನೋಂಥದ್ದು, ಹಾಗಾಗಿ ಊಟಕ್ಕಂತ ಹೊರಟ್ವಿ. ಹಾಗೆ ಇಲ್ಲಿ ನೋಡ್ಬೋದು ತೋರಣ ಗಣಪತಿ ದೇವಸ್ಥಾನ ಕೂಡ ಇದೆ, ಹಾಗೆ ಶಂಕರಾಚಾರ್ಯರ ದೇವಸ್ಥಾನ ಕೂಡ ಇರುವಂಥದ್ದು. ಹಾಗೆ ಊಟಕ್ಕೆ ಕೂಡ ಇವಾಗ ಬಂದ್ವಿ, ಕೂತ್ಕೊಂಡ್ವಿ. ನೋಡ್ಬೋದು ಇದು ಊಟದ ಹಾಲು. ಹಾಗೆಯೇ ಊಟವನ್ನು ಮುಗಿಸ್ಕೊಂಡು ಸೀದಾ ಮನೆಗೆ ಬಂದ್ವಿ. ಬೇರೆ ಅಂಗಡಿಗಳನ್ನ ಸ್ವಲ್ಪ ಹಾಗೆ ನೋಡಿಕೊಂಡು ಎಲ್ಲ ಬಂದಿರುತ್ತಲ್ಲ ತೇ ಎಲ್ಲ ಏನು ನಮಗೆ ಎಲ್ಲ ಅಂಥದ್ದೆಲ್ಲ ಸಣ್ಣ ಪುಟ್ಟ ಅಂಗಡಿಗಳನ್ನೆಲ್ಲ ನೋಡಿಕೊಂಡು ಮಗಂಗೆ ಯಾವುದೋ ಒಂದು ಸ್ವಲ್ಪ ಆಟ ಆಡೋದೇನೋ ಬೇಕು ಅಂದ ಅದನ್ನೊಂದು ಕೊಡಿಸ್ಕೊಂಡು ಸೀದಾ ಮನೆಗೆ ಬಂದ್ವಿ. ಹಾಗೆ ಇವತ್ತಿನ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. Thank you friends.